ಸಾಹಸವ ನೋಡು ಎಂದು ಕೆರೆ ಹೊಯ್ದು ನೂಕಿ ನಿಜಗೇಹಕ್ಕೆ ಜರಿಯುತ್ತ ಕೊಂಡೊಯ್ದನು. ಅವರಿಪನ ಮನ ಮರುಗವೇಹುದೆಂತು.
ಎಳೆಯ ಕಂದ ಲೋಹಿತಾಶ್ವ, ಹೋಹೆನೇ ತಂದೆ ಬೊಪ್ಪಯ್ಯ, ನಿನ್ನನ್ನ ತೊರೆಯಲಾರೆ ತೊರೆಯಲಾರೆ. ಪುಟ್ಟ ಮಗುವಿಗೇನು ಗೊತ್ತು ನ್ಯಾಯಧರ್ಮದ ತೀರ್ಮಾನ? ಹೋಗಲಾರೆ ತಂದೆ, ಹೋಗಲಾರೆ. ಕೊಟ್ಟ ವಸ್ತುವನ್ನು ಸಮೀಪದಲ್ಲಿ ಇಟ್ಟುಕೊಳ್ಳಲು ಸಾಧ್ಯವೇ? ಇದು ಯೋಗ್ಯವಾದೀತೆ? ಹೋಗುವುದು ಅನಿವಾರ್ಯ. ಎಳೆಯ ಕಂದ ಹೋಗಲಾರ, ಅಪ್ಪನನ್ನ ಬಂದು ಅಪ್ಪಿಕೊಳ್ತಾ ಇದ್ದಾನೆ. ಈ ಸನ್ನಿವೇಶಕ್ಕೆ ಸಾಕ್ಷೀಭೂತಳಾಗಿ ಹರಿಶ್ಚಂದ್ರನ ಪದತಲದಲ್ಲಿ ತಲೆಯನ್ನ ಇಟ್ಟು ಚಂದ್ರಮತಿ ಕುಳಿತಿದ್ದಾಳೆ. ಏನು ಮಾತನಾಡಬಹುದು? ಗಂಟಲು ಗಂಟಲು ಗದ್ಗದಿತವಾಗಿದೆ, ಕೊರಳ ಸೆರೆ ಹಿಗ್ಗಿದವು. ಮಾತನಾಡಲಿಕ್ಕೆ ಆಗ್ತಾ ಇಲ್ಲ ಚಂದ್ರಮತಿಗೆ. ಮೂಕ ವೇದನೆಯನ್ನು ಅನುಭವಿಸ್ತಾ ಇದ್ದಾಳೆ. ಈ ಎಲ್ಲ ಸನ್ನಿವೇಶಕ್ಕೆ ಸಾಕ್ಷಿಯಾಗಿ ವಿಧಿಯ ವಿಪರ್ಯಯವಿದು. ವಿಧಿ ಎಂಥ ಸಂಕಟವನ್ನು ತಂದು ಬಿಟ್ಟಿತು. ಹೆತ್ತ ಮಗುವನ್ನೇ ಮಾರಾಟ ಮಾಡುವಂತಹ ಸ್ಥಿತಿ ಈ ಹರಿಶ್ಚಂದ್ರನಿಗೆ ಬಂತಲ್ಲ. ಯಾವಳನ್ನ ಜೀವನ ಪರ್ಯಂತ ರಕ್ಷಣೆ ಮಾಡಬೇಕಿತ್ತು ಅಂತಹ ಮಡದಿಯನ್ನ ಮಾರಬೇಕು. ಇದು ವಿಧಿಯ ವಿಪರ್ಯಯವಲ್ಲದೆ ಮತ್ತೇನು? ಎಳೆಯ ಕಂದ ಮಾತ್ರ ಬೊಬ್ಬಿಡುತ್ತಾ ಇದ್ರೆ ಹರಿಶ್ಚಂದ್ರ ಮತ್ತು ಚಂದ್ರಮತಿಯರು ಮೌನಕ್ಕೆ ಶರಣಾಗಿದ್ದಾರೆ. ಬಹುವಿಧವಾಗಿ ಆಲಾಪವನ್ನ ಮಾಡುತ್ತಾ ಬೊಬ್ಬಿಡ್ತಾ ಇದ್ದಾನೆ ಲೋಹಿತಾಶ್ವ. ನೋಡಿದ ವಿಪ್ರ, ಕೊಂಡವನು ನಾನು, ನನ್ನನ್ನ ಕೇಳುವುದನ್ನ ಬಿಟ್ಟು ಮಾರಾಟ ಮಾಡಿದವನನ್ನೇನು ಕೇಳ್ತಿ? ಮರುಕ್ಷಣದಲ್ಲಿ ಆ ಮಗುವನ್ನ ಭರಧರನೆ ಎಳೆದ, ಗುದ್ದಿದ ಬೆನ್ನಿನ ಮೇಲೆ, ಕಾಲಿನ ಮೇಲೆ ಬಿದ್ದಿದ್ದಾಳೆ. ಕೆಲಸ ಮಾಡಬೇಕಾದವಳು ಪಾಪಿಷ್ಠೆ, ಏಳು ಎಂದು ಅವಳನ್ನ ದೂಡಿದ, ಕಾಲಿನಿಂದ ಒದ್ದ. ಆತನ ಸ್ಥಿತಿ ಹೇಗಿತ್ತು ಎಂದರೆ, ಈ ಘಟನೆಯನ್ನ ನೋಡಿ ಹರಿಶ್ಚಂದ್ರ ಕೋಪಗೊಳ್ಳಬೇಕು, ಪುನಃ ತನಗೆ ಕೊಡು ಅಂತ ಕೇಳಬೇಕು ಆ ತೆರನಲ್ಲಿತ್ತು. ಆದರೆ ಚಂದ್ರಮತಿ ಮತ್ತು ಹರಿಶ್ಚಂದ್ರರು ಮೌನಕ್ಕೆ ಶರಣಾಗ್ತಾರೆ. ಮಗು ಮಾತ್ರ ಬೊಬ್ಬಿಡುತ್ತಾ ಇದ್ರೆ ಆ ಮಗುವಿನ ಬೆನ್ನಿನ ಮೇಲೆ ಚಾವಟಿಗೆಯಿಂದ ಹೊಡೆಯುತ್ತಾ ನೂಕುತ್ತಾ ಕರೆದುಕೊಂಡು ಹೊರಟ.
ಬಹುದೂರದವರೆಗೆ ಸಾಗುತ್ತಾ ಇದ್ರೆ ಮಗು ಮಾತ್ರ ಹಿಂದಕ್ಕೆ ಬರುವುದಕ್ಕೆ ಹಂಬಲಿಸ್ತಾ ಅರಚುತ್ತಾ ಇದೆ. ಈ ಎಲ್ಲ ಘಟನೆಗಳಿಗೆ ಸಾಕ್ಷೀಭೂತನಾಗಿ ದೃಷ್ಟಿ ಹಾಯಿಸ್ತಾ ಇದ್ದಾನೆ ಹರಿಶ್ಚಂದ್ರ. ಅದು ಪಕ್ಕದಲ್ಲಿ ಜೊತೆಯಲ್ಲೇ ಬಂದಿರತಕ್ಕಂತಹ ಮಂತ್ರಿಯಾದಂತಹ ಸತ್ಯಕೀರ್ತಿಯನ್ನ ಕರೆದು ಹೇಳ್ತಾನೆ, ಅಮಾತ್ಯ, ನಾನು ರಾಜನಾಗಿ ಯಾವ ತಪ್ಪು ಮಾಡಲಿಲ್ಲ, ಜೂಜಾಟವನ್ನು ಆಡಲಿಲ್ಲ, ಜೂಜಿನಲ್ಲಿ ರಾಜ್ಯವನ್ನು ಕಳೆದುಕೊಳ್ಳಲಿಲ್ಲ, ಅಥವಾ ಶತ್ರುಗಳ ಆಕ್ರಮಣವಾಗಿ ನನ್ನ ರಾಜ್ಯವನ್ನು ಅವರು ಅಪಹರಿಸಲಿಲ್ಲ. ಆದರೆ ವಿಧಿಯ ವಿಪರ್ಯಯದಿಂದ ಋಷಿಗೆ ಕೊಟ್ಟ ಒಂದು ಮಾತಿನ ಪರಿಣಾಮವಾಗಿ ಅದು ನನ್ನ ಮಡದಿ ನನ್ನ ಮಗುವನ್ನು ಅಗಲುವಂತಹ ಸ್ಥಿತಿ ಬಂದು ಹೋಯಿತು. ವಿಧಿಯ ಮುಂದೆ ಮನುಷ್ಯನ ಆಟ ಏನು? ಈ ಬಗೆಯಲ್ಲಿ ಸತ್ಯಕೀರ್ತಿಗೆ ಹೇಳ್ತಾ ಇದ್ರೆ, ಸತ್ಯಕೀರ್ತಿ ಅಮಾತ್ಯ ಮಂತ್ರಿ ಅಂತ ಅದಕ್ಕೆ ಹೇಳ್ತಾರೆ. ಯಾವ ಸಂದರ್ಭದಲ್ಲೂ ಧೃತಿಗೆಡದೆ ರಾಜನಿಗೆ ಗೆಲುವನ್ನ ತರುವುದಕ್ಕೆ ಹಂಬಲಿಸುವವನವನು. ಆತನ ಏಕಾಗ್ರತೆಯೇ ಹಾಗೆ ರಾಜನಿಗೆ ಬಲವನ್ನ ತುಂಬಿ ಸತ್ಯಕೀರ್ತಿ ಹೇಳ್ತಾನೆ, ಚಿಂತಿಸಬೇಡ ಒಡೆಯ, ಇದೆಲ್ಲವೂ ನಾಳೆ ಬದಲಾಗುತ್ತದೆ. ಇವತ್ತು ಮುಳುಗಿದಂತಹ ಸೂರ್ಯ ನಾಳೆ ಉದಯಿಸಲೇಬೇಕು. ನೀನು ತಪ್ಪು ಮಾಡಿಲ್ಲ. ಅದೋ ಕಾಶಿ ಅಧೀಪನಾದಂತಹ ವಿರೂಪಾಕ್ಷ ನಿನ್ನ ನ್ಯಾಯವನ್ನ, ಧರ್ಮವನ್ನ, ಸತ್ಯದ ಮಾತನ್ನ ಅಲ್ಲಿ ನಿಂತು ನೋಡುತ್ತಿದ್ದಾನೆ. ನಿನಗೆ ಒಳಿತಿನ ದಿನಗಳು ಬರಲಿಕ್ಕಿದೆ, ಚಿಂತಿಸಬೇಡ ಅಂತ ಭರವಸೆಯ ಮಾತನ್ನ ಹೇಳ್ತಾ ಇದ್ದಾನೆ. ಹೀಗೆ ಹೇಳ್ತಾ ಇದ್ರೆ ಅದು ಮಡದಿ ಮಕ್ಕಳು ದೂರಕ್ಕೆ ಸಾಗಿದ್ದಾರೆ. ಇನ್ನೇನು ಮಾಡುವುದು, ಮುಗಿಯಲಿಲ್ಲವಲ್ಲ. ಅದು ಋಷಿಯ ಋಣವನ್ನ ತೀರಿಸಲಿಕ್ಕೆ ಇನ್ನೇನು ಮಾರ್ಗ?
ಖಗವಂಶದಿಕ್ಷ್ವಾಕು ಭೂವರನ ಪೀಳಿಗೆಯೊಳು ಒಗೆದ ತ್ರಿಶಂಕು ವಸುಧಾಧಿನಾಯಕನ ಹೆಮ್ಮಗ ಹರಿಶ್ಚಂದ್ರನಂ ಮಾರುಗೊಂಡೋಲೈಸಿಕೊಂಬರಿಲ್ಲ ಹರಿಶ್ಚಂದ್ರನಂ ತ್ರಿಶಂಕು ವಸುಧಾಧಿನಾಯಕನ ಹೆಮ್ಮಗ ಹರಿಶ್ಚಂದ್ರನಂ ಖಗವಂಶದಿಕ್ಷ್ವಾಕು ಭೂವರನ ಪೀಳಿಗೆಯೊಳ್ ಒಗೆದ ಹರಿಶ್ಚಂದ್ರನಂ ಮಾರುಗೊಂಡೋಲೈಸಿಕೊಂಬರಿಲ್ಲ ಎನ್ನುತ್ತ ಬಗೆ ಬಗೆದು ಪುರದ ಕೇರಿಯ ಮನೆಯೊಳು ಬೀದಿಗಳ ಬೀದಿಯಲಿಂದ ನೆರವಿಗಳ ಜನವು ಮಿಗೆ ಕೇಳಿಸುತ್ತ ತೊಳಲಿದನು. ಮಧ್ಯಾಹ್ನ ಮೊದಲಾಗಿ ಕಡೆ ಹಗಲ ತನಕ ತೊಳಲಿದನು.
ಅದು.